ಶುಭದ ಎಲ್ಲರಿಗೂ ಶ್ರೀ ಅದಿತಿ ದೇವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ದಿನದ ಪಂಚಾಂಗ ಹಾಗೂ 12 ರಾಶಿಗಳ ಫಲಾಫಲವನ್ನು ತಿಳಿದುಕೊಳ್ಳೋಣ. ಹಾಗೆ ಇವತ್ತು ಒಂದು ವಿಶೇಷ ಮಾಹಿತಿಯನ್ನು ಕೂಡ ನೀಡಿದ್ದಾರೆ ಗುರುಗಳು. ದಕ್ಷ ಪ್ರಜಾಪತಿಯ ಮಗಳಾದಂತಹ ರೋಹಿಣಿ ನಕ್ಷತ್ರದ ಬಗ್ಗೆ ವಿಶೇಷ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಂದೆ ಸಮಾನರಾಗಿರ್ತಕ್ಕಂಥ ಮಲೆ ಮಹದೇಶ್ವರನ ಕೃಪಾ ಕಟಾಕ್ಷ ಸದಾ ಯಾವತ್ತೂ ನಿಮ್ಮ ಮೇಲೆ ಇರಲಿ ಬಂಧುಗಳೇ. ಬಂಧುಗಳೇ, ಈ ದಿನ ತಾರೀಕು 25/5/2025 ರವಿವಾರ, ಉತ್ತರಾಯಣ, ವಸಂತ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ವೈಶಾಖ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ದಿನ. ಈ ದಿನ ಅಶ್ವಿನಿ ನಕ್ಷತ್ರ, ಮಧ್ಯಾಹ್ನ ಮೇಲೆ ಮಹಾನಕ್ಷತ್ರ ಉದಯ ಆಗುತ್ತೆ, ರೋಹಿಣಿ ನಕ್ಷತ್ರ. ಈ ರೋಹಿಣಿ ನಕ್ಷತ್ರ ಅಂತಕ್ಕಂಥದ್ದು ಮುಂದಿನ ಭಾಗದಲ್ಲಿ ತಿಳಿಸ್ತೀನಿ. ಶುಭಕಾಲ ಬಂದು ಈ ದಿನ 7:30ರಿಂದ 9 ಗಂಟೆವರೆಗೂ, ಮಧ್ಯಾಹ್ನ 1:30ರಿಂದ 3 ಗಂಟೆವರೆಗೂ ಒಳ್ಳೆಯ ಶುಭ ಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ. ಬಂಧುಗಳೇ, ಒಂದು ಶಾರ್ಟಾಗಿ ಹೇಳಬೇಕು ಅಂತಂದರೆ, ರೋಹಿಣಿ ನಕ್ಷತ್ರದಲ್ಲಿ ಶಿವಪುರಾಣದಲ್ಲಿ ದಕ್ಷ ಪ್ರತಾಪತಿ ಅವ್ರಿಗೆ, ಆ ದಕ್ಷ ಬ್ರಹ್ಮನಿಗೆ, ದಕ್ಷ ಪ್ರಜಾಪತಿ ಇರ್ತಕ್ಕಂಥ ರಾಜನಿಗೆ 27 ನಕ್ಷತ್ರಗಳಲ್ಲಿ ನೋಡಿ, ಅಶ್ವಿನಿ, ಭರಣಿ, ಕೃತಿಕಾ, ಅನುರಾಧ, ಜ್ಯೇಷ್ಠ ಇವೆಲ್ಲ ನಕ್ಷತ್ರಗಳಿದಾವಲ್ಲ, ಈ ನಕ್ಷತ್ರ 27 ನಕ್ಷತ್ರ ಹೆಣ್ಣುಮಕ್ಳುಗಳು 27 ಜನಕ್ಕೂ ಚಂದ್ರನ ಕೊಟ್ಟು ಮದುವೆ ಮಾಡ್ತಾನೆ. ಅದರಲ್ಲಿ ವಿಶೇಷವಾಗಿ ರೋಹಿಣಿ ಅಂತಕ್ಕಂಥ ಒಂದು ಹೆಣ್ಮಗಳ ಮೇಲೆ ಆ ಚಂದ್ರನು ಜಾಸ್ತಿ ಪ್ರೀತಿ ಇಟ್ಟಿರ್ತಾನೆ. ಆ ರೋಹಿಣಿ ನಕ್ಷತ್ರದ ಮೇಲೆ ಆ ರೋಹಿಣಿಯನ್ನು ತುಂಬ ಇಷ್ಟಪಡ್ತಿರ್ತಾನೆ. ಈ ಇನ್ನು 26 ಜನ ಮಕ್ಕಳುಗಳು ತಂದೆ ಹತ್ರ ದೂರನ್ನು ತಗೊಂಡು ಹೋಗ್ತಾರೆ. ನನಗೆ ಸರಿಯಾಗಿ ನೋಡ್ತಾ ಇಲ್ಲ ಚಂದ್ರ, ನಿಮ್ಮ ಅಳಿಯ ನಮ್ಮನ್ನೆಲ್ಲ ಸರಿಯಾಗಿ ಮಾತಾಡಿಸ್ತಾ ಇಲ್ಲ, ರೋಹಿಣಿ ಮಾತ್ರ ನೋಡ್ತಾರೆ ಅಂತ. ಹಾಗಾಗಿ ದಕ್ಷ ಪ್ರಜಾಪತಿಗೆ ಶಾಪವನ್ನು ಕೊಡ್ತಾನೆ, ನಿನಗೆ ಕುಷ್ಠರೋಗ ಬರಲಿ, ನೀನು ದಿನೇ ದಿನೇ ಕ್ಷೀಣಿಸ್ತಾ ಹೋಗು ಅಂತೇಳಿ. ಆಗ ಏನು ಕಾಣ್ದಿರನೆ ಕಂಗಾಲಾಗಿ ಚಂದ್ರ ಸುಮ್ಮನಿದ್ದಾಗ ಆ ಚಂದ್ರನು ಬ್ರಹ್ಮನಲ್ಲಿ ಹೋಗಿ ಕೇಳ್ತಾನೆ, ನನಗೆ ಈ ಶಾಪದಿಂದ ವಿಮೋಚನೆ ಮಾಡಿ ಅಂತ. ಆಗ ಹೇಳ್ತಾನೆ ಬ್ರಹ್ಮ, ವಿಷ್ಣು ನಾನು ಯಾರೂ ಅದನ್ನು ಪರಿಹಾರ ಮಾಡೋಕ್ಕಲ್ಲ, ನೀನು ಶಿವನ ಮೊರೆ ಹೋಗು, ಆ ಪರಮಾತ್ಮನ ಮೊರೆ ಹೋಗು ಅಂದಾಗ ಪರಮೇಶ್ವರನಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತಾನೆ. ಆಗ ಪರಮೇಶ್ವರನು ದಕ್ಷ ಪ್ರಜಾಪತಿಯು ಒಂದು ಸಲ ನಿರ್ಧಾರ ಶಾಪ ಕೊಟ್ಟಾದ್ಮೇಲೆ ಅದನ್ನು ಯಾರಿಂದನೂ ವಿಮೋಚನೆ ಮಾಡೋಕ್ಕಾಗಲ್ಲ ಅಂತೇಳಿ ಆಗ ಶಿವನು ಒಂದು ವರದಾನವನ್ನು ಕೊಡ್ತಾನೆ. ನೋಡಿ, ಅಮಾವಾಸ್ಯೆ ಕಳೆದ ನಂತರ ನೀನು ದಿನೇ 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 ಹೆಚ್ಚಾಗಿ ಮತ್ತೆ ಪೂರ್ಣಚಂದ್ರನ ಹಾಗೆ ನೀನು ಕಾಣ್ತೀಯ, ಆವಾಗ ನೀನು ಸುಂದರನಾಗಿ ಕಾಣ್ತೀಯ. ಮತ್ತೆ ಪೌರ್ಣಮಿ ಕಳೆದ ನಂತರ ತಿರ್ಗಾ ಮತ್ತೆ ಅಮಾವಾಸ್ಯೆಗೆ ಶುಕ್ಲ ಪಕ್ಷ, ಕೃಷ್ಣ ಪಕ್ಷದಿಂದ ಪೌರ್ಣಮಿ, ಇದರಿಂದ ಅಮಾವಾಸ್ಯೆಯಿಂದ ಪೌರ್ಣಮಿ ಗಂಟ ಶುಕ್ಲ ಪಕ್ಷ ಆಗುತ್ತೆ. ಪೌರ್ಣಮಿಯಿಂದ ಅಮಾವಾಸ್ಯೆವರೆಗೂ ಕೃಷ್ಣ ಪಕ್ಷದ ಈ ಪಕ್ಷದಲ್ಲಿ ನೀನು ಅತಿ ಹೆಚ್ಚಿಗೆ ಪ್ರಕಾಶಮಾನವಾಗಿರ್ತೀಯ, ಮತ್ತು ಹಾಗೆಯೇ ಕ್ಷಯರೋಗದಿಂದ ಕ್ಷೀಣಿಸ್ತೀಯ. ಅದನ್ನು ಮಾತ್ರ ನಾನು ನಿನಗೆ ವರದಾನವನ್ನು ಕೊಡಬಲ್ಲೆ ಅಂತೇಳಿ ಈ ರೀತಿ ಒಂದು ಶಿವಪುರಾಣದಲ್ಲಿ ಉಲ್ಲೇಖ ಇರತಕ್ಕಂಥದ್ದು. ಹಾಗಾಗಿ ರೋಹಿಣಿ ನಕ್ಷತ್ರ ಅಂತಕ್ಕಂಥದ್ದು ನಮ್ಮ ಸಮಯ ಸಂದರ್ಭಕ್ಕೆ ಅತಿಯಾಗಿ ಸಹಾಯ ಮಾಡ್ತಕ್ಕಂಥ 27 ನಕ್ಷತ್ರದಲ್ಲಿ ಕೆಲವೊಂದು 12 ನಕ್ಷತ್ರಗಳು ನಮಗೆ ಜೀವನದಲ್ಲಿ ಮಹಾನಕ್ಷತ್ರಗಳಾಗಿ ಪರಿಣಮಿಸುತ್ತೆ. ಯಾವ್ಯಾವು ಅಂತಂದರೆ ಅಶ್ವಿನಿ, ಭರಣಿ, ಕೃತಿಕಾ, ಅನುರಾಧ, ಜ್ಯೇಷ್ಠ, ಮರಕೆ, ಮೃಗಶಿರ ನಕ್ಷತ್ರ, ರೋಹಿಣಿ ನಕ್ಷತ್ರ, ಇಂಥ ಒಂದು ಮಹಾನಕ್ಷತ್ರಗಳು ನಮ್ಮ ಜೀವನದಲ್ಲಿ ಕಾಣಿಸ್ಕೊಳ್ತವೆ. ಅಂದರೆ ನಮಗೆ ಹೆಲ್ಪಿಂಗ್ ನೇಚರ್ ಮಾಡ್ತವೆ. ಹಾಗಾಗಿ ಉಳಿದ ನಕ್ಷತ್ರಗಳು ಮಾಡಲ್ಲ ಅಂತಲ್ಲ, ನಿಮ್ಮ ನಿಮ್ಮ ರಾಶಿಗೆ ಅಧಿಪತಿಯಾಗಿ ಅವು ಒಂದು, ಈಗ ಗುರು, ಶುಕ್ರ ಯಾವುದ್ಯಾವುದೋ ಒಂದು ರಾಶಿಗೆ ಫಲ ಇರ್ತವೆ, ಕುಜ, ಈ ಥರ ಎಲ್ಲ ಅವರು ಅವರವ್ರ ರಾಶಿಗೆ ಅಧಿಪತಿಯಾಗಿ ನಡೆಸ್ಕೊಂಡು ಹೋಗ್ತಾನೆ. ಬಂಧುಗಳೇ, ಇದೆಲ್ಲ ಒಂದು ವಿಚಾರ. ಆದರೆ ಈ ದಿನ 12 ರಾಶಿಯವರಿಗೆ ಯಾವ್ಯಾವ ರೀತಿ ಫಲ ಇದೆ ನೋಡೋಣ ಬನ್ನಿ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆ ಗುರುವನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ನನ್ನ ಪರಮೇಶ್ವರನ ಸ್ವರೂಪನಾಗಿರ್ತಕ್ಕಂಥ ಸೂರ್ಯನಾರಾಯಣನನ್ನು ಒಂದು ಸಲ ಜಪವನ್ನು ಮಾಡೋಣ. ಓಂ ನಮೋ ಭಾಸ್ಕರಾಜಾಯ ವಿದ್ಮಹೇ ಸಹಸ್ರಲಕ್ಷ್ಮೀಶ ದಿವಿ ತನ್ನೋ ಸೂರ್ಯ ಪ್ರಚೋದಯಾತ್. ಈ ದಿನ ಮೇಷರಾಶಿಯವರಿಗೆ ಆಕಸ್ಮಿಕವಾಗಿ ನಡೀತಕ್ಕಂಥ ಒಂದು ಘಟನೆಯಿಂದ ತುಂಬ ತೃಪ್ತಿಕರವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು ನಿಮಗೆ. ವೃಷಭ ರಾಶಿಯವರಿಗೆ ಬೇರೆಯವರಿಗೆ ಪ್ರೀತಿ ಪ್ರೇಮದಿಂದ ಕೂಡಿರ್ತೀರಿ, ಸಂತೋಷದಿಂದ ಲವಲವಿಕೆಯಾಗಿರ್ತೀರಿ. ಮಿಥುನ ರಾಶಿಯವರಿಗೆ ಈ ದಿನ ವಿಚಾರವಂತರಾಗಿ ಗುಣಶೀಲರಾಗಿ ಬೇರೆಯವ್ರಿಗೆ ನೀವು ಹೆಲ್ಪಿಂಗ್ ನೇಚರ್ ಮಾಡ್ತಕ್ಕಂಥದ್ದು. ಕಟಕ ರಾಶಿಯವರಿಗೆ ಜಯ ಕಟ್ಟಿಟ್ಟ ಬುತ್ತಿ ಈ ದಿನ ನಿಮಗೆ ತುಂಬ ಚೆನ್ನಾಗಿದೆ, ಅಚೀವ್ಮೆಂಟ್ ಮಾಡ್ತಕ್ಕಂಥ ದಿನ. ಸಿಂಹರಾಶಿಯವರಿಗೆ ಉನ್ನತಿ ಪ್ರಗತಿ ಆಗ್ತಕ್ಕಂಥ ದಿನ. ಕನ್ಯಾ ರಾಶಿಯವರಿಗೆ ಆರೋಗ್ಯ ಭಾಗ್ಯ ಮೇನು. ಆರೋಗ್ಯ ಭಾಗ್ಯದಲ್ಲಿ ಇವತ್ತು ಚೇತರಿಕೆ ಕಾಣ್ತೀರಿ. ಯಾರ್ಯಾರು ಬೆಡ್ ರಿಟರ್ನ್ ಆಗಿರ್ತೀರೋ ಅವರೆಲ್ಲ ಚೇತರಿಕೆ ಆಗ್ತೀರಿ ಈ ದಿನ. ತುಲಾರಾಶಿಯವರಿಗೆ ಲಾಭ ತರ್ತಕ್ಕಂಥ ದಿನ. ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡೋಂಗಿದ್ರೆ ಮಾಡಿಬಿಡಿ, ಇವತ್ತು ತುಂಬ ಚೆನ್ನಾಗಿದೆ, ಇಟ್ಕೊಳ್ಳೋಕೆ ಹೋಗ್ಬಿಡಿ. ವೃಶ್ಚಿಕ ರಾಶಿಯವರಿಗೆ ಕೀರ್ತಿ ಯಶಸ್ಸು ಲಾಭ ತರ್ತಕ್ಕಂಥ ದಿನ ಈ ದಿನ, ತುಂಬ ಚೆನ್ನಾಗಿದೆ. ಧನುಷು ರಾಶಿಯವರಿಗಂತೂ ಈ ದಿನ ಸುಖಕರವಾಗಿರ್ತಕ್ಕಂಥದ್ದು, ಏನೋ ಆನಂದದಾಯಕ ಉಲ್ಲಾಸದಾಯಕವಾಗಿರ್ತಕ್ಕಂಥ ದಿನ ಈ ದಿನ. ಮಕರ ರಾಶಿಯವರಿಗೆ ಶಾಂತಿ ಸಮಾಧಾನದಿಂದ ಕೂಡಿರ್ತೀರಿ ಈ ದಿನ. ಯಾಕಂದರೆ ಶನಿಯ ಒಂದು ಪ್ರಭಾವ ಇರುವುದಿಲ್ಲ ನಿಮಗೆ. ಆದ್ದರಿಂದ ಗುರು ಉಚ್ಚ ಸ್ಥಾನದಲ್ಲಿರ್ತಕ್ಕಂಥದ್ದು, ಸ್ವಲ್ಪ ಮನಸ್ಸಿಗೆ ಸಮಾಧಾನ ಇರ್ತಕ್ಕಂಥದ್ದು. ಕುಂಭರಾಶಿಯವರಿಗೆ ಅಸಡ್ಯ ಆಗ್ತಕ್ಕಂಥದ್ದು, ಆಲಸ್ಯ ಆಗ್ತಕ್ಕಂಥದ್ದು, ಸೋಂಬೇರಿತನ ಕಾಡ್ತಕ್ಕಂಥದ್ದು, ಬೇಗ ಏಳದೇ ಇರ್ತಕ್ಕಂಥದ್ದು, ಅಯ್ಯೋ ಇನ್ನೂ ಒಂದು ಸ್ವಲ್ಪ ಹೊತ್ತು ಮನಿಕೊಳ್ಳೋಣ ಅನ್ನಿಸ್ತಕ್ಕಂಥದ್ದು, ಈ ದಿನ ಸ್ವಲ್ಪ ಸೋಂಬೇರಿತನ ಕಾಡ್ತದೆ. ಮೀನರಾಶಿಯವರಿಗೆ ಈ ದಿನ ಕಟ್ಟಿಟ್ಟ ಬುತ್ತಿ ನಿಮಗೆ ಯಶಸ್ಸು, ಕೀರ್ತಿ, ಲಾಭ ಇವೆರಡೂ ಈ ಮೂರನ್ನೂ ಸಿಗ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿದೆ. ಹೀಗೆ 12 ರಾಶಿಗಳಿಗೆ ಫಲಾಫಲಗಳುಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ನನ್ನ ತಾಯಿ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರರ ಕೃಪಾ ಕಟಾಕ್ಷ ಸದಾ ಯಾವತ್ತೂ ನಿಮ್ಮ ಮೇಲಿರಲಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಇಡೀ ಲೋಕನೇ ಸುಭಿಕ್ಷಿತವಾಗಿರಲಿ. ಹೇಳಿ ಒಂದ್ಸಲಿ, ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಒಳ್ಳೆಯದಾಗಲಿ ಬಂಧುಗಳೇ. ಮೇಷರಾಶಿಯವರು ಸ್ಕಂದನ ಆಲಯ.